ಭಾಗ್ಯಲಕ್ಷ್ಮಿ ಸೀರಿಯಲ್ನ ಭಾಗ್ಯಗೆ ನಿಜಕ್ಕೂ ಆಗಿದ್ದೇನು? ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಭಾಗ್ಯ ಆಗರೆ ಇನ್ನಿಲ್ವಾ ಇದ್ರ ಬಗ್ಗೆ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ತುಂಬಾ ಅದ್ಭುತವಾದ ನಟನೆ ಕೂಡ ಮಾಡ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಇದನ್ನು ಸುಷ್ಮಾ ಅವರು ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ. ಇನ್ನು ಈ ಸೀರಿಯಲ್ ತುಂಬಾ ದೊಡ್ಡ ದೊಡ್ಡ ತಿರುವುಗಳನ್ನು ಈಗ ಪಡೆದುಕೊಳ್ತಿದೆ. ಇನ್ನೇನು ಶ್ರೇಷ್ಠ ಈಗ ತಾಂಡವನ ಮದುವೆ ಆಗಬೇಕು ಅನ್ನೋ ಪಾತ್ರವನ್ನು ಈಗ ಹೋಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಭಾಗ್ಯಕ್ಕೆ ಸತ್ಯ ಅರ್ಥ ಮಾಡಿಸ್ಬೇಕು ಅಂತ ಆಕೆಯ ತಂಗಿ, ಕಳ್ಳಿ ಎಲ್ಲರೂ ಸೇರಿಕೊಂಡಿದ್ದಾರೆ. ಆದರೆ ಭಾಗ್ಯನ ಪರವಾಗಿ ನಿಂತು ಹೋರಾಟವನ್ನು ಮಾಡ್ತಿದ್ದಾರೆ. ಆದರೆ ಭಾಗ್ಯಗೆ ಇಲ್ಲಿ ನ್ಯಾಯ ಸಿಗುತ್ತಾ ಅಥವಾ ಶ್ರೇಷ್ಠ ತಾನೇ ಗೆದ್ದು ಬೀಗ್ತಾಳ, ತಾಂಡವನ ಮದುವೆ ಆಗೋದ್ರ ಮೂಲಕ ಭಾಗ್ಯಗೆ ಮೋಸ ಆಗುತ್ತಾ ಎಂಬುದು ಕಾದು ನೋಡಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಭಾಗ್ಯ ಇನ್ನಿಲ್ಲ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಅವರು ಈಗ ಪಾತ್ರವನ್ನು ಬದಲಾವಣೆ ಮಾಡ್ತಿದ್ದಾರೆ. ಅಂದರೆ ಭಾಗ್ಯ ಅವರ ಜಾಗಕ್ಕೆ ಬೇರೆ ಒಬ್ಬರು ಖ್ಯಾತ ನಟಿಯೊಬ್ಬರು ಬರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಸದ್ಯ ಈಗ ಬೇರೆ ಸೀರಿಯಲ್ನಲ್ಲಿ ಅವಕಾಶ ಸಿಕ್ಕಿರೋದ್ರಿಂದ ಮತ್ತು ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಆ್ಯಂಕರಿಂಗ್ ಮಾಡ್ತಿರೋದ್ರಿಂದ ಸಮಯದ ಅಭಾವದಿಂದ ಈ ಸೀರಿಯಲಿಂದ ಹೊರಬರ್ತಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಈ ಮೂಲಕ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು.